ಇನ್ನು ಒಂದು ಎರಡು ನಿಮಿಷಕ್ಕೆ ಹೊರಗಡೆ ಬಂದ್ಬಿಡೋಣ ಬಿಗ್ ಬಾಸ್ ಇಂದ. ಮತ್ತೇನೆ ಗೋಲ್ಡ್ ಸುರೇಶ್ ಅವ್ರು ಬರ್ತಾರೆ, ಬಂದಿದ್ದ ತಕ್ಷಣನೇ ನೀತು ಅವ್ರನ್ನ ಮೀಟ್ ಮಾಡುವಂಥ ಒಂದು ಪ್ರಯತ್ನ ಮಾಡ್ತಾರೆ. ನನ್ನ ತಂಗಿನ ಮೀಟ್ ಮಾಡೋದಕ್ಕೆ ಹೋಗ್ತಾರೆ. ಆ ಒಂದು ಗೋಲ್ಡ್ ಸುರೇಶ್ ಅವರಿಗೆ ಮೊದಲಿಂದನೂ ನೀತು ಅವ್ರ ಪರಿಚಯನ ಅಥವಾ out of the box Bigg Boss ಇಂದ ಬಂದಾದ್ಮೇಲೆ ಪರಿಚಯ ಆಗಿ ಇದಾಗಿದ್ದ?
ಸರ್, ಮೊದಲಿಂದನೂ ನೀತು ಪರಿಚಯ ಸರ್. ನನ್ನ ತಂಗಿ,
ಓ ವಾವ್.
ಯಾವತ್ತಿದ್ರೂ ನನ್ನ ತಂಗಿ ತಂಗಿ ಸ್ಥಾನ ಕೊಟ್ಟಿದ್ದೀನಿ ಇಲ್ಲಿ.
ಹ್ಮ್
ಅವಳು ಯಾವತ್ತೂ ನನ್ನ ತಂಗಿ ಆಗಿರ್ತಾಳೆ.
ಮೊನ್ನೆನೂ ಯಾಕೆಂದರೆ ಹೋಗಿದ್ವಿ ನೀತು ಅವ್ರ ಹತ್ರನೂ ಕೂಡ you I act ಮಾಡಿದ್ರು. ಸೊ ಅದಕ್ಕೆ ಸಂದರ್ಶನಕ್ಕೆ ಅಂತ ಹೋಗಿದ್ವಿ, ಅವಾಗಲೂ ಕೂಡ ಮಾತಾಡ್ತಾ ಇದ್ವಿ. ಅಂದರೆ ಅಷ್ಟು ಬಾಂಧವ್ಯದಿಂದ ಹೋಗ್ತೀರಿ, ಮಾತಾಡ್ತೀರಿ, ಅದಾದಮೇಲೆ ಇಮಿಡಿಯೇಟ್ಲಿ ಐಶು ಅವ್ರನ್ನ ಭೇಟಿ ಆಗ್ತೀರಿ. ಐಶು ಅವರು ನೀವು ಎಲ್ಲ ತುಂಬ ಅದು ಅದೊಂಥರ ಚೆನ್ನಾಗಿದೆ. ಒಂಥರ ಬಿಗ್ ಬಾಸ್ ಅನ್ನೋದು ಏನು ಸೃಷ್ಟಿ ಮಾಡುತ್ತೋ ಇಲ್ವೋ ಗೊತ್ತಿಲ್ಲ, ಒಬ್ಬ ಅಕ್ಕನ, ಒಬ್ಬ ತಂಗಿನ, ಒಬ್ಬ ಅಣ್ಣನ್ನ, ಒಬ್ಬ ಫ್ರೆಂಡ್ನ, ಒಬ್ಬ ಲವರ್ನ ಎಲ್ಲ ಥರ ಸೃಷ್ಟಿ ಮಾಡುವಂಥದ್ದು ಬಿಗ್ ಬಾಸಿಗೆ ಆ ಶಕ್ತಿ ಇದೆಯಾ ಅಂತ.
ಸರ್, ನಾನು ಹೊರಗಡೆ ಒಂದು ಫ್ಯಾಮಿಲಿ ಆದರೆ ಬಿಗ್ ಬಾಸ್ ಮನೇಲಿರೋರು ಒಂದು ಫ್ಯಾಮಿಲಿ ಸರ್.
ಖಂಡಿತವಾಗಿ.
ನಾನು ಯಾರನ್ನೂ ಬಿಟ್ಕೊಟ್ಟು ದ್ವೇಷ ಮಾಡುವಂಥದ್ದಿಲ್ಲ ಸರ್.
ಹ್ಮ್
ಎಲ್ಲರೂ ಆ ಆಟಕ್ಕೆ ಗೆಲ್ಲಕ್ಕೆ ಏನೇನು ಬೇಕೋ ಅದನ್ನು ಮಾಡ್ಕೋತಾರೆ.
ಹ್ಮ್
ನಾನು ಆ ಮನೆಗೆ ಹೋಗಿ ಅವರೆಲ್ಲರೂ ಮನಸ್ಸನ್ನ ಗೆದ್ಕೊಂಡ್ ಬಂದಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಐಶ್ವರ್ಯ ಅಪ್ಪ ಅಮ್ಮ ಇಲ್ದಿರೋ ಮಗಳು, ಯಾವತ್ತೂ ಆ ಕೊರಗು ಅವಳಿಗೆ ಬೇಡ, ನಾವೆಲ್ಲ ಇದ್ದೀವಿ, ಅಣ್ಣನ ಥರ ನಾನು ನಿಂತ್ಕೋತೀನಿ ಜೊತೆಗೆ ಅಂತ ಯಾವತ್ತೂ ಹೇಳ್ತೀನಿ.
ಎಸ್ ಹ್ಮ್ ಹ್ಮ್
ತುಂಬ ಖುಷಿ ಆಯಿತು ನನಗೆ. ಐಶ್ವರ್ಯನ ಭೇಟಿ ಮಾಡೋದು ಸಡನ್ ಸರ್ಪ್ರೈಸಾಗಿ ಭೇಟಿ ಮಾಡಿದ್ದು ಅದು ಕೂಡ ನಾನು. ಒಂದೇನೋ ಒಂದು ಸ್ನೇಹಿತರುಗಳೊಂದು ಪ್ಲ್ಯಾನ್ ಮಾಡ್ಕೊಂಡಾಗ ನನ್ನನ್ನು ಕರೆಸ್ತಾರೆ.
ಹ್ಮ್
ಅವಳು ಕೂಡ ಸಡನ್ ಸರ್ಪ್ರೈಸ್ ಆಗುತ್ತದು.
ಹ್ಮ್
ಮನುಷ್ಯನಿಗೆ ಹೇಗಿರುತ್ತೆ ಅಂದರೆ ಸರ್, ಜೀವನದಲ್ಲಿ ನನಗೆ ಏನೂ ಇಲ್ಲ ಅನ್ನೋದಕ್ಕಿಂತ ಇವರೆಲ್ಲ ನನಗೆ ಸಿಕ್ಕಿದಾರಲ್ಲ ಅನ್ನೋ ಒಂದು ಖುಷಿ ಪಡೋದು ಬಹಳ ಖುಷಿ ಇರುತ್ತೆ ಸರ್.
ಎಸ್ ಎಸ್ ಎಸ್
ಅದರಲ್ಲಿರೋಂಥ ತೃಪ್ತಿ ಬೇರೆ ಇನ್ಯಾವುದ್ರಲ್ಲೂ ಸಿಗಲ್ಲ ಸರ್.
ಹ್ಮ್
ನನಗೆ ಯಾರೂ ಇಲ್ಲ, ನನ್ನ ಕಡೆಯಿಂದ ಏನೂ ಆಗಲ್ಲ ಅಂದ್ಕೊಂಡು ಯಾವತ್ತೂ ಬದುಕೋಬಾರ್ದು ಮನುಷ್ಯರು.
ಗುಡ್. ಸತ್ಯವಾಗಿ ಬಹಳ ಚೆನ್ನಾಗಿ ಮಾತಾಡಿದ್ರಿ. ಇನ್ನು ಈಗಿರುವಂಥವ್ರಲ್ಲಿ ಒಬ್ಬರ ಮಂಜು ಅವರಿದ್ದಾರೆ, ಭವ್ಯಗೌಡ ಅವರಿದ್ದಾರೆ. ಭವ್ಯಗೌಡ ಅವ್ರ ಮೇಲೂ ತುಂಬ ಆರೋಪಗಳು ಕೇಳಿ ಬರ್ತಾ ಇದೆ ಹೊರಗಡೆಗೆ ಪ್ರೇಕ್ಷಕರು. ಅಂದರೆ ಅವ್ರ ಕಣ್ಣಿಗೆ ಏನು ಕಾಣಿಸುತ್ತೋ ಅವ್ರ ಮುಗ್ಧತೆಯಿಂದ ಅದನ್ನು ಹೇಳ್ತಾರೆ, ಅದು ಅವ್ರು ತಪ್ಪು ಅಂತಲೂ ಹೇಳೋದಕ್ಕಾಗಲ್ಲ.
ಹೌದು ಹೌದು ಹೌದು.
ಇದಾದೆ ಇದು ಯಾರು ನಮ್ಮ ತ್ರಿವಿಕ್ರಮ್ ಅವರಿದ್ದಾರೆ, ರಜತ್ ಅವರಿದ್ದಾರೆ, ಹನುಮಂತು ಇದ್ದಾರೆ, ಧನರಾಜು ಇದ್ದಾರೆ, ಮೋಕ್ಷಿತ್ ಅವರು, ಪ್ಲಸ್ ಗೌತಮಿ ಜಾಧವ್ ಅವರು ಇದ್ದಾರೆ, ಚೈತ್ರ ಅವರು ಇದ್ದಾರೆ.
ನಮ್ಮ ಚೈತ್ರನ ಮರ್ತ್ರಿ ನೀವು.
ಎಸ್, ಇಲ್ಲ ಹೇಳ್ತಾ ಇದ್ದೆ ನಾನು ಮರೆಯಲ್ಲ. ಇಷ್ಟು ಜನ ಇದ್ದಾರೆ. ಇಷ್ಟು ಜನದಲ್ಲಿ ಇಲ್ಲ ಈ ಸರಿ ಇವರು ಅಂದರೆ ನಿಮಗೆ ಒಳಗಡೆಗೆ ಅಷ್ಟು ದಿನಗಳಿಂದ ನೋಡಿದ್ದೀರಿ, ಇವ್ರ ಆಟ ಸ್ಪಷ್ಟತೆ ಇದೆ ಅಂತ. ಅದರಲ್ಲಿ ತ್ರಿವಿಕ್ರಮ್ ಅವ್ರ ಬಗ್ಗೆ ಮತ್ತು ಗೌತಮಿ ಅವ್ರ ಬಗ್ಗೆ ಒಂದೆರಡು ಆರೋಪಗಳಿದೆ, ಇನ್ಕ್ಲೂಡೆಡ್ ಎಲ್ಲರ ಬಗ್ಗೆನೂ ಇದೆ, ಅದನ್ನು ಹೇಳ್ತಾ ಹೋಗ್ತೀನಿ.
ಹ್ಞೂ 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 ಹ್ಞೂ
ಅಂದರೆ ಸಾರ್ವಜನಿಕರ ಆರೋಪ. ತ್ರಿವಿಕ್ರಮ್ ಅವರು ನೋಡೋದಕ್ಕೆ ಹಂಗೆ ಘಟ ಇದ್ದಾರೆ, ತ್ರಿವಿಕ್ರಮ್ ಅವ್ರು ಏನೋ ತೋರಿಸ್ತಾರೆ ಗುರು, ಏನೋ ಕಿಕ್ ಕೊಡ್ತಾರೆ ಗುರು, ಏನೋ ಕಿಕ್ ಕೊಡ್ತಾರೆ ಗುರು ಅಂತ ಎಷ್ಟೋ ಲಕ್ಷಾಂತರ ಜನ ಕಾಯ್ದಿದ್ದು ಉಂಟು.
ಹೌದು.
ತ್ರಿವಿಕ್ರಮ್ ಅವರು ಭವ್ಯ ಗೌಡ ಅವ್ರ ಹಿಂದೆ ಓಡಾಡ್ತಾರೆ ಜಾಸ್ತಿ, ಆ, ಭವ್ಯ ಗೌರ ಗೌಡ ಅವ್ರಿಗೆ ಒಂದು ಇದಾಗಿದ್ದಾರೆ ಹಾಗೆ ಹೀಗೆ ಅಂತಕ್ಕಂಥದ್ದು. ಸೊ ನೀವೇನು ಹೇಳ್ತೀರಿ?
ಸರ್? ಅವರು ಒಳ್ಳೆ ಹೊರಗಡೆ ಅವರು ಸ್ನೇಹದ ಬಗ್ಗೆ ನನಗೆ ಗೊತ್ತಿಲ್ಲ, ಅಷ್ಟು ಪರಿಚಯ ಇಲ್ಲ ನನಗೆ.
ಹ್ಮ್ ಹ್ಮ್
ಒಳಗಡೆ ಹೋದ್ಮೇಲೆ ಅವರು ಒಳ್ಳೆ ಸ್ನೇಹಿತರಾಗಿದ್ದಾರೆ. ಹೇಗಾಗುತ್ತೆ ಅಂದರೆ, ಒಬ್ಬರಿಗೆ ಆ ಮನೇಲಿ ಇರೋದೇ ಅಷ್ಟೇ ಒಂದು ಹದಿನೇಳು ಜನ, ಬರ್ತಾ ಬರ್ತಾ ಕಮ್ಮಿ ಆಗ್ತಾ ಇರ್ತೀವಿ.
ಹ್ಮ್ ಹ್ಮ್
ಒಬ್ಬ ವ್ಯಕ್ತಿ ದುಃಖದಲ್ಲಿದ್ದಾಗ ಆ ವ್ಯಕ್ತಿನ ಸಮಾಧಾನ ಮಾಡೋಕೆ ಒಬ್ರು ಬೇಕು ಸರ್.
ಹ್ಮ್ ಹ್ಮ್ ಹ್ಮ್
ಆ ವ್ಯಕ್ತಿ ಗೆದ್ದಾಗ ಅದನ್ನ ಸಂಭ್ರಮಿಸೋಕ್ಕೆ ಒಂದು ಸ್ವಲ್ಪ ಜನ ಬೇಕು, ಸ್ನೇಹಿತರು ಬೇಕು ಸರ್.
ಸಂಭ್ರಮಿಸುವಂಥದ್ದು. ಹ್ಮ್
ಆ ಥರ ಒಂದು ಸ್ನೇಹ ಇದೆ ಅವರಿಬ್ಬರ ಮಧ್ಯದಲ್ಲೂ ಕೂಡ. ಹೊರಗಡೆ ಬಂದು ಸುಮಾರು ಬೇರೆ ಬೇರೆ ಏನೇನೋ ನೋಡಿದೆ ನಾನು.
ಹ್ಮ್ ಹ್ಮ್
ಅದೆಲ್ಲ ಹಾಗೆ ಕ್ವಶನ್ ಮಾರ್ಕ್ ಆಗಿದೆ ನನಗೂ ಕೂಡ. ಅವ್ರು ಬಂದ್ಮೇಲೆ ಕೇಳ್ಬೇಕು ಸರ್, ನಾನು ಕೂಡ ಕೂತ್ಕೊಂಡು ಎಪಿಸೋಡ್ ನೋಡಬೇಕು, ಅವ್ರನ್ನೇ ಕೇಳಬೇಕು ಅಂತ ಇದ್ದೀನಿ
ಎಸ್, ಇನ್ಕ್ಲೂಡೆಡ್ ಮೋಕ್ಷಿತ್ ಅವರು ತ್ರಿವಿಕ್ರಮ್ ಅವ್ರ ಬಗ್ಗೆನೂ ಅಷ್ಟೇ, ತ್ರಿಮೋಕ್ಷಿ ಅಂತ ಅಂದ್ಬಿಟ್ಟು ಈಗ ಹೊಸ ಪೇಜ್ಗಳು, ಫ್ಯಾನ್ ಪೇಜ್ಗಳು ಕ್ರಿಯೇಟ್ ಆಗಿರ್ತಕ್ಕಂಥದ್ದು.
ಸರ್. ಅದು ದ್ವೇಷದಿಂದ ಸ್ಟಾರ್ಟ್ ಆಗಿದ್ದು ಸರ್, ಅದು ಆ್ಯಕ್ಚುಲಿ ದ್ವೇಷದಿಂದ ಸ್ಟಾರ್ಟ್ ಆಗಿದ್ದು.
ಎಸ್ ಎಸ್
ಇವಾಗ ಅದು ಇತ್ ನಾನು ಮೊನ್ನೆ ಒಂದು ಎಪಿಸೋಡ್ ನೋಡಿಬಿಟ್ರೆ ಬೇರೆ ಯಾವ ಎಪಿಸೋಡ್ ನೋಡಿಲ್ಲ.
ಹ್ಮ್
ಈಗ ಏನಾಗಿದೆ, ಯಾಕೆ ಆ ಒಂದು ಪೇಜ್ಗಳು ಓಪನ್ ಆಗ್ತಿದೆ, ಅದು ಯಾಕೆ ಓಪನ್ ಆಗ್ತಿದೆ ಅಂತ ನನಗೆ ಗೊತ್ತಿಲ್ಲ.
ತ್ರಿಮೋಕ್ಷಿ ಬಂದಿದೆ. ಹ್ಮ್
ಬಟ್ ಎಲ್ಲೂ ಕೂಡ ಆ ಥರ ಇಲ್ಲ.
ಹ್ಮ್
ಮೋಕ್ಷಿತ ಬಹಳ ಕ್ಲಿಯರ್ ಆಗಿದ್ದಾಳೆ ಆ ವಿಷಯದಲ್ಲಿ.
ಹ್ಮ್ ಹ್ಮ್
ಅದೆಲ್ಲ ವರ್ಕೌಟ್ ಆಗಲ್ಲ ಅಂತ ಅನಿಸ್ತದೆ.
ಓಕೆ, ಅಂದ್ರೆ ತ್ರಿವಿಕ್ರಮ್ ಅವ್ರಿಗೆ ವರ್ಕೌಟ್ ಆಗಲ್ಲ ಅಂತನಾ ಅಥವಾ ಪ್ರೇಕ್ಷಕರ ಥಿಂಕಿಂಗ್ ಅದು ರಾಂಗ್ ಅಂತ?
ಹ್ಞೂ ಥಿಂಕಿಂಗ್ ಅದು ತಪ್ಪು, ರಾಂಗ್ ಅಂತ ಅನ್ಸುತ್ತೆ ಸರ್ ನನಗೆ.
ಓಕೆ, ಭವ್ಯ ಅವ್ರದ್ದು ಕ್ವಶನ್ ಮಾರ್ಕ್ ಆಗಿದೆ.
ಕ್ವಶನ್ ಮಾರ್ಕ್ ಆಗಿದೆ.
ಎಸ್, ಇನ್ನು ಉಗ್ರಂ ಮಂಜು ಅವರು ಮತ್ತೆ ಗೌತಮಿ ಜಾಧವ್ ಅವ್ರ ಬಗ್ಗೆ ಒಂದು ಒಳ್ಳೆ ಸ್ನೇಹ ಇದೆ ಕನ್- ಅಂತಕ್ಕಂಥದ್ದು ಆಲ್ಮೋಸ್ಟ್ ನಮ್ಗೆ ಗೊತ್ತಿದೆ.
ಹೌದು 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 ಹೌದು.
ಸೊ ಎಲ್ಲದಕ್ಕೂ ಉಗ್ರಂ ಮಂಜು ಅವರಿಂದನೇ ಭವ್ಯ ಇವರು ಗೌತಮಿ ಅವರು ಹೋಗ್ತಾರೆ ಅಥವಾ ಗೌತಮಿ ಅವರಿಂದನೇ ಉಗ್ರಂ ಮಂಜು ಅವರು ಹೋಗ್ತಾರೆ ಅಂತಕ್ಕಂಥ ಇವೆರಡು ಕನ್ಫ್ಯೂಷನ್ ಇದೆ.
ಹ್ಞೂ
ಇವರಿಂದ ಅವ್ರು ಹೋಗ್ತಾರೆ, ಅವರಿಂದ ಇವ್ರು ಹೋಗ್ತಾರೆ, ಇವರಿಬ್ಬರ ಮಧ್ಯೆ.
ಸರ್, ನಾನು ಆವಾಗಲೇ ಹೇಳಿದೆ, ಒಬ್ಬರಿಗೆ ದುಃಖ ಆದಾಗ ಸಮಾಧಾನ ಮಾಡೋಕೆ ಒಬ್ಬರು ಸ್ನೇಹಿತರು ಬೇಕು, ಸ ಖುಷಿಯಾಗಿದ್ದಾಗ ಸೆಲೆಬ್ರೇಟ್ ಮಾಡೋಕ್ಕೆ, ಗೆದ್ದಾಗ ಸೆಲೆಬ್ರೇಟ್ ಮಾಡೋಕೆ ಒಬ್ಬರು ಸ್ನೇಹಿತರು ಬೇಕು ಅಂತ ಹೇಳಿದೆ.
ಹ್ಮ್ ಹ್ಮ್
ಆ ಥರ ಒಂದು ಇಬ್ಬರ ಮಧ್ಯದ ಒಂದು ಸ್ನೇಹ ಬಾಂಧವ್ಯ ಇದೆ.
ಹ್ಮ್ ಹ್ಮ್
ಬಟ್ ಅದೆಲ್ಲೋ ಅತಿ ರೇಖಕ್ಕೆ ಹೋಯ್ತಾ ಇದೆಯಾ ಅಂತ ಅನ್ನಿಸ್ತಾ ಇದೆ, ಬಿಟ್ಟರೆ ಬೇರೆ ಯಾವುದೇ ಥರದ್ದು ಇಲ್ಲ ಸರ್ ಅಲ್ಲಿ.
ಹ್ಮ್ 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 ಹ್ಮ್
ಆ ಒಂದು ಫ್ರೆಂಡ್ಶಿಪ್ಪು ಜಾಸ್ತಿ ಆಗಿದೆ ಬಿಟ್ಟರೆ ಬೇರೆ ಇನ್ನೇನು ಇಲ್ಲ ಅಲ್ಲಿ.
ಹ್ಮ್ ಓಕೆ, ಇಲ್ಲಿ ಇನ್ನೊಂದು ಮಾತಾಡ್ತಾ ಇರ್ತಕ್ಕಂಥದ್ದು ಮತ್ತೆ ನಮ್ಮ ಸುದೀಪ್ ಅಣ್ಣ ಹೇಳ್ತಾ ಇರ್ಬೇಕಾದ್ರೇನೆ ಗೊತ್ತಾಗತ್ತೆ, T R P T R P T R P T R P ಅಂತಕ್ಕಂಥದ್ದು ಒಳಗಡೆ ತುಂಬಾ ಮಾತುಗಳಾಗ್ತಾ ಇದೆ ಅಂತಕ್ಕಂಥದ್ದು.
ಹ್ಞೂ ಹ್ಞೂ
ಸೊ ನಿಜವಾಗ್ಲೂ ಅಂದ್ರೆ ಟಿ ಆರ್ ಪಿ ಅಂತಕ್ಕಂಥದ್ದು ಈ ಸರಿ ನೀವೇ ನೋಡಿದ್ದೀರಿ, ಬಿಗ್ ಬಾಸ್ ಅನ್ನೋದು ಆ, ಪ್ರತಿ ಬಾರಿನೂ ಒಂದೇ ನೀಟಾಗಿ ಹೋಗ್ತಾ ಇದ್ದಂಥ ಬಿಗ್ ಬಾಸ್ ಈ ಸರಿ ಏನೇನೋ ಆಗುತ್ತೆ, ವಿಚಿತ್ರ ವಿಸ್ಮಯ ಎಲ್ಲಾನು ಬಿಗ್ ಬಾಸ್ ತಗೊಂಡು ಕೊಟ್ಬಿಡುತ್ತೆ. ಆ, ಪಾಪ ರಂಜಿತ್ ಅವ್ರನ್ನ ಹೊರಗಡೆ ಕಳಿಸ್ಬಿಡ್ತಾರೆ ಅಮಾಯಕರು. ಅದನ್ನ ಅವ್ರು ಅದನ್ನೇ ಅವ್ರ ಇಂಟರ್ವ್ಯೂಗೆ ಹೋದಾಗ ನಾವು ಅದನ್ನೇ ಹೇಳಿದ್ರು, ಅವರು ಹದಿನೈದು ವರ್ಷ ಕಷ್ಟಪಟ್ಟು ಬಂದೊಂದು ವೇದಿಕೆ ಸಿಕ್ಕಿ ಇಷ್ಟು ಈಸಿಯಾಗಿ ವೇದಿಕೆನ ಕಳೆದು ಬಿಟ್ರಲ್ಲ ನಂದು ಅಂತ ಅಂದ್ಬಿಟ್ಟು ಇವತ್ತಿಗೂ ಪಾಪ ಅವ್ರಿಗೆ ಆ ಕೊರಗಿದೆ.
ಹ್ಞೂ ಹೌದು ಸರಿ, ನಾನು ಮೊನ್ನೆ ಒಂದು ಎರಡು ದಿನದ ಮುಂಚೆ ನಾನು ರಂಜಿತ್ ಜೊತೆ ವಿಡಿಯೋ ಕಾಲ್ ಮಾಡ್ಬೇಕಾದ್ರೆ ಬಟ್ ನಾವು ಇದು ಯಾವುದು ಪ್ರಸ್ತಾಪ ಮಾಡಲಿಲ್ಲ.
ಹ್ಮ್ ಹ್ಮ್
ಬಟ್ ನನಗೂ ಕೂಡ ಅದೆಲ್ಲೋ ಒಂದು ಕಡೆ ಮನಸ್ಸಲ್ಲಿ ಇದೆ ಸರ್.
ಹ್ಮ್
ಯಾಕಂದರೆ ಯಾವುದೋ ಒಂದು ಕ್ಷುಲ್ಲಕ ವಿಚಾರಕ್ಕೆ ರಂಜಿತ್ ಅದನ್ನು ಅಷ್ಟು ಇದನ್ನ ಆಗೋ ಅವಶ್ಯಕತೆ ಇರಲಿಲ್ಲ.
ಹ್ಮ್
ಬಟ್ ಅದಾದ್ಮೇಲೂ ಕೂಡ ನಾವು ಎಲ್ಲೋ ವಾಪಸ್ ಬರ್ತಾನೆ ವಾಪಸ್ ರಂಜಿತ್ ಹೊರಗಡೆ ಒಂದೆರಡು ದಿನ ಇಟ್ಕೊಂಡು ವಾಪಸ್ ಮತ್ತೆ ಕಳಿಸ್ತಾರೆ ಒಳಗಡೆ ಅಂತ ನಾವು ಅಂದ್ಕೊಂಡಿದ್ವಿ.
ಹ್ಮ್ ಹ್ಮ್ ಹ್ಮ್
ಬಟ್ ಈ ಥರ ಆಗುತ್ತೆ ಅಂತ ನಾವು ಅಂದ್ಕೊಂಡಿರಲಿಲ್ಲ. ಬಟ್ ಅದು ಮನಸ್ಸಿಗೆ ಬೇಜಾರಿದೆ ಸರ್ ಆ ವಿಷಯದಲ್ಲಿ.
ಹ್ಮ್ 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 ಓಕೆ, ಅದೇ.
ಬಟ್ ಇದು ಹೊಸ ಅಧ್ಯಾಯ ಅಂತ ಇದೆಯಲ್ಲ, ಹೊಸ ಅಧ್ಯಾಯನೇ ಸರ್ ಇದು.
ಹ್ಮ್.
ಈ ಸೀಸನ್ ಹೊಸ ಅಧ್ಯಾಯನೇ.
ಅಲ್ಲ, ಈ ಈ ತರ ಎಲ್ಲ ನೋಡಿ, ಯಾರ್ಯಾರನೋ ಬರ್ತಾರೆ, ಆ, ಯಾರ್ಯಾರೋ ಹೋಗ್ತಾರೆ.
ಹಾಂ
ಇಮಿಡಿಯೇಟ್ಲಿ ಇಷ್ಟು ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಇಷ್ಟು ಜನನ.
ಸರ್, ಇಲ್ಲ, ಎಲ್ಲವೂ ಕೂಡ ಎಲ್ಲವೂ ಕೂಡ ಆ ಕಾಲಕ್ಕೆ ಏನೇನು ಆಗ್ಬೇಕು ಅದೇ ಆಗುತ್ತೆ ಸರ್.
ಹ್ಮ್ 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 ಹ್ಮ್
ನಾವು ಅನ್ಕೊಂಡಂಗೆ ಏನೂ ಇಲ್ಲ ಸರ್ ಬಿಗ್ ಬಾಸ್ ಮನೆ.
ಹ್ಮ್.
ನಾವು ಏನೋ ಕೂತ್ಕೊಂಡು ಹೊರಗಡೆ ಕೂತು ನಾವು ಥಿಂಕ್ ಮಾಡ್ತೀವಿ, ಜಡ್ಜ್ ಮಾಡೋಕ್ಕಾಗೋದೇ ಇಲ್ಲ ಸರ್ ಬಿಗ್ ಬಾಸ್ನ.
ಜಡ್ಜ್ ಮಾಡೋ ಥರ ಇಲ್ಲ. ಹ್ಮ್.
ಒಂದೊಂದು ಸಲ ಒಂದೊಂದು ಸರ್ಪ್ರೈಸ್ ಬರ್ತವೆ, ಒಂದೊಂದು ಸಲ ಒಂದೊಂದು ಶಾಕಿಂಗ್ ಬರ್ತವೆ.
ಹೌದು.
ಅದೆಲ್ಲವೂ ಬಿಗ್ ಬಾಸ್ ಮನೆ ನಡೆಯುವಂಥ ಚಟುವಟಿಕೆಗಳವೆಲ್ಲವೂ ಕೂಡ.
ಹ್ಮ್.
ಅದಕ್ಕೆ ನಾವು ಗೌರವ ಕೊಡಬೇಕು, ಗೌರವ ಕೊಡ್ತೀನಿ ಸರ್.
ಎಸ್. ಇನ್ನು ಈಗ ಅದೇ ಅಷ್ಟು ಜನ ಇದ್ದಾರೆ, ಒಂದು ಎಂಟು ಜನ ಏಳು ಜನ ಇದ್ದಾರೆ. ಚೈತ್ರ ಕುಂದಾಪುರ ಅವರು, <laughs> ಉಗ್ರಂ ಮಂಜು ಅವರು, ಮತ್ತೆ ಗೌತಮಿ ಅವರು, ಮೋಕ್ಷಿತ ಅವರು. ಈ ಮೋಕ್ಷಿತ ಅವ್ರ ಬಗ್ಗೆನೂ ಒಂದು ಆರೋಪ ಇದೆ, ಮಕ್ಕಳ ಕಳ್ಳಿ ಮೋಕ್ಷಿತ ಅಂತಕ್ಕಂಥದ್ದು. ನೀವು ಕೂಡ ಈಗ ಎಲ್ಲಿ ನೀವು ಬಂದಾಗ ನೋಡಿರ್ತೀರಿ ಆಲ್ಮೋಸ್ಟ್, ಆ ಮಕ್ಕಳನ್ನ ಕದ್ದು ಎರಡು ಕೋಟಿಗೆ ಬೇಡಿಕೆ ಇಟ್ಟಿದ್ರು, ಐದು ಕೋಟಿಗೆ ಬೇಡಿಕೆ ಇಟ್ಟಿದ್ರು ಅಂತ ಎಲ್ಲ ನ್ಯೂಸ್ ಚಾನಲ್ಗಳು ಮತ್ತು ಪ್ರತಿಷ್ಠಿತ ನ್ಯೂಸ್ ಪೇಪರ್ಗಳಲ್ಲೂ ಕೂಡ ಬಂದಂಥ ವಿಚಾರ ಆಗಿತ್ತಿದು, ಮಕ್ಕಳ ಕಳ್ಳಿ ಮೋಕ್ಷಿತ ಹೀಗೆ ಹಾಗೆ ಅದು ಇದು ಅಂತ.
ಸರ್, ಅವ್ರು ಇಲ್ಲದೆ ಇರೋ ಟೈಮಲ್ಲಿ ನಾವು ಅದ್ರ ಬಗ್ಗೆ ಕಮೆಂಟ್ ಮಾಡೋದು ದೊಡ್ಡ ತಪ್ಪಾಗತ್ತೆ. ಬಟ್ ಅದು ಎರಡು ಮಾತಲ್ಲಿ ಹೇಳಿ ಮುಗಿಸ್ತೀನಿ.
ಹ್ಮ್ ಹ್ಮ್
ಮೋಕ್ಷಿತ ಚಿಕ್ಕ ಮಕ್ಕಳಿಗೆ ಟ್ಯೂಷನ್ ನಡೆಸ್ತಾ ಇದ್ರು ಅಂತ ನನಗೆ ಗೊತ್ತು.
ಹ್ಮ್ ಹ್ಮ್
ಒಳಗಡೆನೆ ಅವ್ರು ನಮ್ಮ ಹತ್ರ ಹೇಳ್ಕೊಂಡಿದ್ರು, ಮಕ್ಕಳಿಗೆ ಟ್ಯೂಷನ್ ನಡ್ಸ್ಕೊಂಡು ನಾನು ಜೀವನ ಮಾಡ್ಕೊಂಡು ಬಂದಿದ್ದೀನಿ ಅಣ್ಣ ಈ ಮಟ್ಟಕ್ಕೆ ಅಂತ ಹೇಳಿದ್ರು.
ಹ್ಮ್ ಹ್ಮ್ ಹದಿನಾಲ್ಕು ಹದಿನಾಲ್ಕು.
ಬಟ್ ಅದಕ್ಕೆ ಎರಡು ಸಾವಿರದ ಹದಿನೆಂಟರಲ್ಲಿ ಹದಿನಾಲ್ಕರಲ್ಲಿ ಅದಾಗಿರೋದು. ಎರಡು ಸಾವಿರದ ಹದಿನೆಂಟಕ್ಕೇನೋ ಕೋರ್ಟ್ ಅದಕ್ಕೆ ಕ್ಲೀನ್ ಶೀಟ್ ಕೊಟ್ಟಿದೆ, ಅಪ್ಪಿತಪ್ಪಿ ಅಲ್ಲ ಅಂತ ಹೇಳ್ಬಿಟ್ಟು ಕೊಟ್ಟಿದೆ, ಅದು ಕ್ಲೀನ್ ಶೀಟ್ ಕೊಟ್ಟಿದೆ, ಕ್ಲೀನ್ ಶೀಟ್ ಕೊಟ್ಟಿದೆ.
ಹ್ಮ್ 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 ಕೊಟ್ಟಿದ್ಯಂತ. ಹ್ಮ್
ಬಟ್ ಈ ಥರದೊಂದು ಘಟನೆನ ನಾನು ಮೋಕ್ಷದ ಹೊರಗಡೆ ಬಂದ ಮೇಲೆ ಕೇಳಬೇಕು, ಕೇಳ್ಬಿಟ್ಟೆ ನಾನು ಅದ್ರ ಬಗ್ಗೆ ಏನಾದರೂ ಇದ್ದರೆ ಕಮೆಂಟ್ ಕೊಡಬೇಕು.
ಹ್ಮ್ ಹ್ಮ್ ಕಮೆಂಟ್ ಕೊಡೋದು.
ಅವ್ರು ಇಲ್ಲದೇ ಇರೋ ಟೈಮಲ್ಲಿ ಆ ಥರ ಕಮೆಂಟ್ ಮಾಡೋದು ತಪ್ಪಾಗುತ್ತೆ. ಯಾರೂ ಕೂಡ ಅಷ್ಟೇ ಸರ್, ನಾನು ಹೇಳೋದು ಒಂದೇನಂದರೆ ಸರ್, ಆ ವ್ಯಕ್ತಿ ಮುಂದೆ ಇದ್ದಾಗ ನೀವು ಮಾತಾಡಿ ಕ್ಲಾರಿಟಿ ತಗೊಳ್ಳಿ, ನೀವೊಂದು ಏನೇ ಇದ್ರೂ ಒಂದು ಒಪಿನಿಯನ್ ಕೇಳಿಸ್ಕೊಳ್ಳಿ, ಕೊಡ್ತಾರೆ ಅವರು.
ಹ್ಮ್ ಹ್ಮ್
ಅವ್ರು ಇಲ್ಲದೇ ಇರೋ ಟೈಮಲ್ಲಿ ನಾವು ಅವ್ರ ಬಗ್ಗೆ ಒಂದು ಕಮೆಂಟ್ ಪಾಸ್ ಮಾಡಿ ಅವ್ರು ಹಂಗಂತೆ ಹಿಂಗಂತೆ ಅವ್ರು ಆ ಥರ ಮಾಡಿದ್ರಂತೆ, ಬೇಡ ಸರ್.
ಹ್ಮ್
ಸರ್, ಐದು ಬೆರಳು ಸಮ ಇಲ್ಲ ಸರ್,
ಖಂಡಿತವಾಗಿಯೂ.
ಐದು ಬೆರಳು ಸಮ ಇಲ್ಲ ಸರ್. ಸರ್, ನಾನು ಒಂದು ಬೆರಳನ್ನ ನಿಮಗೆ ತೋರಿಸ್ತಾ ಇದ್ದೀನಿ ಅಂದರೆ ಇನ್ನು ನಾಲ್ಕು ಮೂರು ಬೆರಳು ನನ್ನನ್ನೇ ತೋರಿಸ್ತಾ ಇರುತ್ತೆ ಸರ್.
ಹ್ಮ್. ನಾಲ್ಕು. ಹೌದು. ಹ್ಮ್
ಬೇಡ ಸರ್, ನಾವು ಫಸ್ಟ್ ಕರೆಕ್ಟಾಗಿರೋಣ ಸರ್, ಸಾಕು ಸರ್.
ಹ್ಮ್ ಹ್ಮ್ ಹ್ಮ್
ನನ್ನ ಜೀವನದಲ್ಲಿ ನಾನು ಕರೆಕ್ಟಾಗಿದ್ದರೆ ಎಲ್ಲವೂ ಕರೆಕ್ಟಾಗಿರುತ್ತೆ ಸರ್.
ಹ್ಮ್ ಹ್ಮ್.
ಯಾಕೆ ಬೇರೆಯವ್ರ ಬಗ್ಗೆ ಕಮೆಂಟ್ ಮಾಡ್ಬೇಕು ಸರ್?
ಎಸ್.
ನನ್ನ ಉದ್ದೇಶ ಅಷ್ಟೇ ಸರ್.
ಇನ್ನು ಅದೇ ಥರನೇ.
ನಾನು ಮೋಕ್ಷದ ಹೊರಗಡೆ ಬರೋವರೆಗೂ ಅದ್ರ ಬಗ್ಗೆ ನಾನು ಯಾವುದ್ರ ಕೂಡ ಕಮೆಂಟ್ ಮಾಡ್ತಾರೆ ಸರ್.
ಹ್ಮ್. ಇನ್ನು ಚೈತ್ರ ಅವ್ರ ವಿಚಾರದಲ್ಲೂ ಸೇಮ್ ಅದೇ ಥರನೇ ಒಂದು ಸುದ್ದಿ ಹರಿದಾಡುತ್ತೆ, ಐದು ಕೋಟಿ ಹಗರಣದ ಚೈತ್ರ ಅಂತಕ್ಕಂಥದ್ದು. ಅದು ಕೂಡ ಅಷ್ಟೇ ದೊಡ್ಡ ಮಟ್ಟದ ಚರ್ಚೆ ಆಗುತ್ತೆ. ಸೊ ಎಷ್ಟೋ ಜನ ಪ್ರೇಕ್ಷಕರಿಗೆ ಹೆಂಗ ಆಗ್ತಾ ಇದೆ ಅಂದರೆ, ನಮ್ಮ ಕರ್ನಾಟಕದ ಜನತೆಗೆ ಏನು ಗುರು ಬಿಗ್ ಬಾಸ್ ಅಂತಂದ್ರೆ ಏನು ಇಂಥ ಕಳ್ಳರನ್ನ ಏನು ಹಿಂಗೆ ಅರೆಸ್ಟ್ ಆದವ್ರನ್ನ, ಈ ಥರದವ್ರನ್ನ ಯಾಕೆ ಸೇರಿಸ್ಕೊಂತಾ ಇದ್ದಾರೆ ಅನ್ನೋದು ಸಾರ್ವಜನಿಕರ ಪ್ರಶ್ನೆ ಆಗಿರ್ತಕ್ಕಂಥದ್ದು.
ಸರ್, ಇದು ಆರೋಪ ಮಾತ್ರ,
ಹಾಂ,
ಎಲ್ಲೂ ಕೂಡ ಅದು ಪ್ರೂವ್ ಆಗಿಲ್ಲ ಸರ್. ಇನ್ನು ಚೈತ್ರನ ವಿಷಯದಲ್ಲಿ ಆರೋಪ ಇನ್ನ ಕೋರ್ಟಲ್ಲಿದೆ,
ಎಸ್. ಹ್ಮ್, ಆರೋಪ. ಹೌದು, ಮೊನ್ನೆನೂ ಕೂಡ ಜ ಇದು ಬಿಗ್ ಬಾಸ್ನಲ್ಲಿ ಇದ್ದಾಗಲೂ ಕೂಡ ಹೋಗಿ ಬಂದ್ರು ಅವರು.
ಇನ್ನ ನಡೀತಾ ಇದೆ. ಹ್ಮ್ ಅದು ಇನ್ನ ಡಿಸ್ಕಷನ್ನಲ್ಲಿದೆ, ಇನ್ನ ಕೋರ್ಟ್ ಹೈರಿಂಗಲ್ಲಿದೆ, ಇನ್ನ ಅದಕ್ಕೆ ಯಾವ್ದು ಜಡ್ಜ್ಮೆಂಟ್ ಸಿಕ್ಕಿಲ್ಲ.
ಹ್ಮ್ ಹ್ಮ್ ಹ್ಮ್
ಚೈತ್ರ ಅಪರಾಧಿ ಅಂತ ಪ್ರೂವ್ ಆಗಿಲ್ಲ ಎಲ್ಲೂ ಕೂಡ.
ಹೌದು. ಹ್ಮ್,
ಸರ್, ಇವಾಗ ತಪ್ಪು ಮಾಡ್ತಾ ಇದೀಯಾ ಅಂತ ಬೇರೆ, ತಪ್ಪು ನೀನು ಮಾಡಿದ್ಯಾ ಅನ್ನೋದು ಬೇರೆ.
ಹೌದು. ಹ್ಮ್
ಅದು ತಪ್ಪು ಮಾಡಿದ್ಮೇಲೆ ಅದನ್ನ ನೀನು ಸಿಕ್ಕಾಕೊಂಡಿದೀಯಾ, ನೀನೇ ಅದಕ್ಕೆ ಪ್ರೂಫ್ ನಿನ್ನ ಕೈಲಿ ಇದೆ ನೋಡಪ್ಪ, ನೀನ್ ಮಾಡಿರೋ ತಪ್ಪು ಇಲ್ಲಿ ಇದೆ ನೋಡು ಅಂತ ಹೇಳೋದು ಬೇರೆ.
ಎಸ್.
ಇನ್ನ ಕೂಡ ಚೈತ್ರನ ವಿಷಯದಲ್ಲಿ ಯಾವುದೇ ಥರದ ಚೈತ್ರ ನೀನೇ ತಪ್ಪು ಮಾಡಿ ಸಿಕ್ಕಾಕೊಂಡಿದೆ ಅಂತ ಇಲ್ಲ ಸರ್.
ಹ್ಮ್ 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 ಹ್ಮ್
ಅದ್ರ ಬಗ್ಗೆ ಚೈತ್ರ ನಾನು ಮನೇಲಿ ತುಂಬಾ ಮಾತಾಡಿದ್ದೀವಿ.
ಹ್ಮ್
ಯಾಕಂದ್ರೆ ಒಂದೇ ಗರಡಿಯಲ್ಲಿ ಬೆಳೆದಂಥವ್ರು ನಾನು ಚೈತ್ರ, ನಾನು ಆರ್ ಎಸ್ ಎಸ್ ಗರಡಿಯಲ್ಲಿ ಬೆಳೆದಂಥವನು, ಚೈತ್ರನೂ ಆರ್ ಎಸ್ ಎಸ್ ಗರಡಿ ಬೆಳೆದವಳು, ಎ ಬಿ ವಿ ಪಿ ಕಾರ್ಯಕರ್ತೆಯಾಗಿ ಕೆಲಸ ಮಾಡ್ಕೊಂಡ್ ಬಂದಿದ್ದಾಳೆ, ಹಿಂದುತ್ವದ ಪರವಾಗಿ ತುಂಬ ಧ್ವನಿಗಳನ್ನ ಎತ್ತಿದ್ದಾಳೆ.
ಹೌದಾ? ಓಕೆ. ಹ್ಮ್ ಹ್ಮ್
ಆ ಥರ ವಿಷಯ ಬಂದಾಗ ನಾನು ಅದ್ರ ಬಗ್ಗೆ ನಾನು ಚೈತ್ರನಲ್ಲಿ ಮನೇಲಿ ಮಾತಾಡಿದೆ.
ಹ್ಮ್
ಇಲ್ಲ ಅಣ್ಣ, ಇನ್ನೂ ಅದು ಕೋರ್ಟಲ್ಲಿದೆ ಅಣ್ಣ, ಕೇಸ್ ನಡೀತಾ ಇದೆ, ಅದಕ್ಕಿನ್ನ ಯಾವುದೇ ಥರದ್ದು ಜಡ್ಜ್ಮೆಂಟ್ ಬಂದಿಲ್ಲ.
ಹ್ಮ್ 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 ಹ್ಮ್
ಜಡ್ಜ್ಮೆಂಟ್ಸ್ ಬಂದಮೇಲೆ ಅದನ್ನ ನೋಡ್ಬಿಡೋಣ ಸರ್. ಜಡ್ಜ್ಮೆಂಟ್ ಬರಲಿ ಚೈತ್ರನ್ಗೆ, ಜಡ್ಜ್ಮೆಂಟ್ ಬಂದಮೇಲೆ ನಾವು ಅವಾಗ ಏನು ಬರುತ್ತೆ ಜಡ್ಜ್ಮೆಂಟ್ ನೋಡ್ಕೊಂಡು ಅದ್ರ ಮೇಲೆ ನಾವು ಒಪಿನಿಯನ್ ಕೊಡ್ತೀನಿ ಸರ್.
ಎಸ್. ಖಂಡಿತವಾಗಿ. ಅದೇ ನೋಡಿ, ಎಲ್ಲರೂ ಕೂಡ ಒಂದು ಊಹಾಪೋಹಗಳಿಗೆ ತೆರೆ ಎಳೆಯುವಂಥ ಒಂದು ಮಾತು ಹೇಳಿದ್ರಿ, ಭಾಳ ಚೆನ್ನಾಗಿ ಹೇಳಿದ್ರಿ.
ಹ್ಞೂ
ಈಗ ಇಷ್ಟು ಜನದಲ್ಲಿ ಯಾರು ಇಲ್ಲ ಇವ್ರು ಗೆಲ್ತಾರೆ, ಇವರು ಇವರೇ ಗೆಲ್ಲೋದು, ಇವ್ರು ಪಕ್ಕಾ ಫಿಕ್ಸು, ಅಥವಾ ಇವ್ರು ಟಾಪ್ ಫೈವ್ ಕಂಟೆಸ್ಟೆಂಟ್ಗಳಲ್ಲಿ ಇವ್ರು ಇದ್ದೇ ಇರ್ತಾರೆ. ರಜತ್ ಅವ್ರದಂತೂ ಹೇಳ್ಬಿಟ್ರಿ ಅಲ್ಲೇ ನೀವು ಫಸ್ಟೇನೆ. ಇನ್ನು ಯಾರ್ಯಾರು ಇರ್ಬೋದು ಅಂತ?
ಸರ್, ಹನುಮಂತು ಗೆಲ್ತಾನೆ ಅಂತ ನನಗಿದೆ ಮನಸ್ಸಲ್ಲಿ, ಅವ್ನು ಗೆಲ್ಲಬೇಕು ಅಂತ ನಾನು ಮನಸ್ಪೂರ್ವಕವಾಗಿ ಹೇಳ್ತೀನಿ.
ಹ್ಮ್
ತ್ರಿವಿಕ್ರಮ್ ಇರ್ತಾನೆ ಸರ್, ಮಂಜು ಇರ್ತಾರೆ,
ಓಕೆ. ಹ್ಮ್
ಇಲ್ಲ ಒಂದು ಕಡೆಗೆ ಭವ್ಯ ಇರ್ತಾಳ ಅಂತ ಅನ್ನಿಸ್ತಾ ಇದೆ ಸರ್ ಇತ್ತೀಚೆಗೆ ನನಗೆ.
ಹ್ಮ್ ಹ್ಮ್
ಯಾಕಂದ್ರೆ ಒಂದೆರಡು ವಾರದಿಂದ ನನ್ನ ಒಪಿನಿಯನ್ ಚೇಂಜ್ ಆಗಿದೆ, ಭವ್ಯ ಎಲ್ಲೋ ಇರ್ತಾಳ ಅಂತ ನನಗೆ ಅನ್ನಿಸ್ತಾ ಇದೆ ಟಾಪ್ ಫೈವ್ ಅಲ್ಲಿ.
ಹ್ಮ್ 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 ಆಯ್ತು.
ಅದು ಬಿಟ್ಟರೆ ನಮ್ಮ ರಜತ್ ಅಂತ ಇದ್ದೇ ಇರ್ತಾನೆ. ಇವ್ರನ್ನ ಯಾರಾದ್ರೂ ಹೊರತುಪಡಿಸಿ ಇನ್ನೊಬ್ರು ಇರ್ಬೋದು ಅಂತಂದ್ರೆ ಧನರಾಜ್ ಇರ್ತಾನೆ ಸರ್.
ಓಕೆ. ಎಸ್.
ಧನರಾಜ್ ಇರ್ತಾನೆ, ಟಾಪ್ ಸಿಕ್ಸ್ ಅಲ್ಲಾದ್ರೂ ಇರ್ತಾನೆ ಧನರಾಜ್
ಹ್ಮ್ ಹ್ಮ್ ಓಕೆ, ಅಗೈನ್ ಮೋಕ್ಷಿತ ಅವ್ರ ಹತ್ರನೇ ಬಂದ್ಬಿಡ್ತೀನಿ ನಾನು. ಮೋಕ್ಷಿತ ಅವ್ರನ್ನ ಫಿಕ್ಸ್ ಆಗಿ ಇವ್ರನ್ನೇ ಗೆಲ್ಲಿಸ್ಬೇಕು ಅಂತಕ್ಕಂಥ ಒಂದು ವಿಚಾರ ಇಟ್ಕೊಂಡು ಮೋಕ್ಷಿತ ಅವ್ರನ್ನೇ ಗೆಲ್ಲಿಸ್ತೀವಿ ಅಂತ ಅಂದ್ಬಿಟ್ಟು ಬಿಗ್ ಬಾಸ್ ಒಳಗಡೆ ಕರೆಸ್ಕೊಂಡಿದ್ದಾರೆ ಅನ್ನೋದೊಂದು ಸುದ್ದಿ ಹರಿದಾಡ್ತಾ ಇರ್ತಕ್ಕಂಥದ್ದು.
ಸರ್. ಅದೆಲ್ಲ ಊಹಾಪೋಹಗಳು ಸರ್, ಆ ಥರದ್ದು ಯಾವುದೇ ಥರದ ಅಶೂರೆನ್ಸ್ ಕೊಡಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಜನಗಳು ಓಟ್ ಮೇಲೆ ನಿಂತಿರುತ್ತೆ ಸರ್, ಜನ ನಿರ್ಧಾರ ಮಾಡ್ಬೇಕು ಸರ್ ಯಾರು ಗೆಲ್ಲಬೇಕು ಅಂತ.
ಹ್ಮ್ ಹ್ಮ್ ಓಕೆ.
ಜನನ ನಿರ್ಧಾರದ ಮುಂದೆ ಎಲ್ಲವೂ ಶೂನ್ಯ ಸರ್.
ಹ್ಮ್ ಅಲ್ಲ, ಈಗ ನಿಜವಾಗ್ಲೂ ನೀವು ಬಿಗ್ ಬಾಸ್ನ ನೋಡಿದಾಗೆ, ಬಿಗ್ ಬಾಸ್ ಮನೇಲಿ ಇದ್ದ ಹಾಗೆ ನಿಜವಾಗ್ಲೂ ಓಟಿನ ಮೇಲೇನೆ ನಿರ್ಧಾರ ಆಗತ್ತೆ ಅಂತ ಅನ್ಸುತ್ತ ಪ್ರಾಮಾಣಿಕವಾಗಿ?
ಸರ್, ನಾನು ಪ್ರಾಮಾಣಿಕವಾಗಿ ಹೇಳ್ತೀನಿ, ನಾನು ವೋಟಿಂಗ್ ಮೇಲೆ ನಿರ್ಧಾರ ಆಗುತ್ತೆ ಸರ್. ಅಲ್ಲೇನೂ ಇಲ್ಲ ಸರ್, ಯಾವುದೇ ಥರದ ಮಾತುಕತೆ ನಡೆಯಲ್ಲ ಸರ್ ನಮ್ಮ ಜೊತೆಲಿ.
ಹೌದಾ? ಹ್ಮ್ ಹ್ಮ್ ಹ್ಮ್
ನಮಗಲ್ಲಿ ಪ್ರತಿ ವೀಕೆಂಡಿಗೆ ಬರೋ ಸುದೀಪ್ ಸರ್ ಬಿಟ್ಟರೆ, ಬಿಗ್ ಬಾಸ್ ವಾಯ್ಸ್ ಬಿಟ್ಟರೆ ಬೇರೆ ಇನ್ಯಾವುದೂ ಸಂಪರ್ಕ ನಮಗಿರಲ್ಲ ಸರ್.
ಹ್ಮ್ ಓಕೆ.
ಯಾರು ನಿಮ್ಮ ಜೊತೆಗೆ ಮಾತಾಡುವಂಥದ್ದಾಗಲಿ, ಚರ್ಚೆ ಮಾಡುವಂಥದ್ದಾಗಲಿ, ಪತ್ರ ಲೇಖ ಈ ಥರ ಯಾವುದೇ ಥರದ ಸಂಪರ್ಕ ಇಲ್ಲದೇ ಇರುವಂಥ ಒಂದು ಮನೆ ಸರ್ ಅದು.
ಹ್ಮ್ ಹ್ಮ್
ಯಾವುದೂ ಸಿಗಲ್ಲ ಸರ್ ಆ ಮನೆ ನಿಮಗೆ. ಯಾರೂ ನಿಮ್ಮ ಜೊತೆಗೆ ಪರ್ಸನಲಾಗಿ ಮಾತಾಡಲ್ಲ, ನಿಮ್ಮನ್ನು ಗೆಲ್ಲಿಸ್ತೀವಿ ಅಂತ ಹೇಳಲ್ಲ, ಆ ಥರ ಆಶ್ವಾಸನೆ ಯಾರೂ ಕೊಡೋದಿಲ್ಲ ಸರ್.
ಹ್ಮ್ ಹ್ಮ್
ಅದೆಲ್ಲ ಊಹಾಪೋಹಗಳು ಸರ್, ಸುಳ್ಳು ಸರ್ ಅದು.
ಎಸ್. ಇನ್ನು ಈಗ ಒಂದು ನಿನ್ನೆ ಮೊನ್ನೆ ನಡೆದಂಥ ಈ ವೀಕಲ್ಲಿ ನಡೆದಂಥ ಎಪಿಸೋಡ್ಗಳನ್ನ ತಾವು ನೋಡಿದ್ದೀರಿ ಅನ್ಸುತ್ತೆ. ಗೋಲ್ಡ್ ಸುರೇಶ್ ಅವ್ರಿಗೆ ಎಲ್ಲೋ ಒಂದು ಕಡೆಗೆ ಈ ಜಾಗದಲ್ಲಿ ನಮ್ಮ ಅಪ್ಪ ಅಮ್ಮ ಅಥವಾ ನಮ್ಮ ಫ್ಯಾಮಿಲಿ ಬಂದು ಹಿಂಗೆ ಇದ್ದಿದ್ರೆ ಹೆಂಗಿರೋದು ಗುರು ಅಂತ ಅನ್ಸಿದೆಯಾ ಯಾವಾಗಾದ್ರೂ ನಿಮಗೆ? ಅಂದರೆ ಈ ವಾರದಲ್ಲಿ ನೀವು ನೋಡಿದ್ದೀರಿ, ಎಲ್ಲಾರ ಫ್ಯಾಮಿಲಿ ಬರುತ್ತೆ, ಒಂದು ಆ ಒಂದು ಮುಗ್ಧತೆನೇ ಬೇರೆ ಇರುತ್ತೆ. ಫ್ಯಾಮಿಲಿಯವರು ಬಂದು ಕೆಲವು ಸಜೆಷನ್ಸ್ ಕೊಡ್ತಾ ಇದ್ದಾರೆ, ಇಲ್ಲ ನೀನು ಆಡ್ತಾ ಇರೋದು ತಪ್ಪು. ಗೌತಮಿಯವರ ಒಂದು ಹಸ್ಬೆಂಡನ್ನು ಹೇಳಿದ್ರು, ಇಲ್ಲ ನೀನು ಮಂಜುನ ಬಿಟ್ಟು ಹೊರಗಡೆಗೆ ಬರಬೇಕು ಹೀಗೆ ಹಾಗೆ ಅಂತ ಕೆಲವು ಎಲ್ಲ ಅಡ್ವೈಸ್ಗಳನ್ನ ತುಂಬ ಮಾಡ್ತಾ ಹೋಗ್ತಾರೆ. ಸೊ ಗೋಲ್ಡ್ ಸುರೇಶ್ ಅವ್ರಿಗೆ ಹಂಗೆ ಅನ್ಸಿದ್ಯಾ ಅಂತ?
ಸರ್ ಅದು ನೆನೆಸ್ಕೊಂಡ್ರೆ ಫೀಲ್ ಆಗುತ್ತೆ. ಆ ಮನೆ ನೆನೆಸ್ಕೊಂಡ್ರೆ ಒಂಥರ ದುಃಖ, ಕಣ್ಣೀರು ಬರುತ್ತೆ.
ಹಾಂ ಹಾಂ
ತುಂಬ ಮಿಸ್ ಮಾಡ್ಕೋತೀನಿ ಸರ್ ಆ ಮನೆನ ನಾನು. ಆ ಮನೆಯಿಂದ ತುಂಬ ಪಾಠ ಕಲ್ತ್ಕೊಂಡಿದ್ದೀನಿ ಹೊರಗಡೆ.
ಹ್ಞೂ ಹ್ಞೂ ಪಾಠ ಹ್ಞೂ
ಇರಬೇಕಿತ್ತು. ನನ್ನ ಮನೆಯವರು ಒಳಗಡೆ ಬರೋದಕ್ಕಿಂತ ನಾನು ಹೊರಗಡೆ ಬಂದು ನನ್ನ ಮನೆಯವ್ರ ಜೊತೆ ಈ ಕ್ಷಣಕ್ಕೆ ಇಲ್ಲಿ ಇರಬೇಕಾಗಿತ್ತು, ಅವಶ್ಯಕತೆ ಇತ್ತು.
ಓಕೆ, ಅವಶ್ಯಕತೆ ಇತ್ತು.
ಒಂದು ಕಡೆ ಪ್ರೌಡ್ ಫೀಲ್ ಇದೆ, ಒಂದು ಕಡೆ ಬೇಜಾರಿದೆ.
ಹ್ಞೂ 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 ಹ್ಞೂ
ನೋಡೋಣ ಸರ್, ಮುಂದಿನ ದಿನಗಳಲ್ಲಿ ಕಾದು ನೋಡುವ.
ಮುಂದಿನ ದಿನಗಳಲ್ಲಿ ಇನ್ನು ಓಕೆ. ಇನ್ನು ಗೋಲ್ಡ್ ಸುರೇಶ್ ಅವರು ಅಂತ ಬಂದಾಗ ಗೋಲ್ಡ್ಗಳು ತನ್ನ ಮೈ ಮೇಲೆ ಹಾಕ್ಕೊಂಡು ಓಡಾಡ್ತಕ್ಕಂಥವ್ರು ತಾವು. ಮುಂದಿನ ದಿನಗಳಲ್ಲಿ ಈಗ ಯಾರಾದರೂ ಡೈರೆಕ್ಟರ್ಸು, ಪ್ರೊಡ್ಯೂಸರ್ಸ್ಗಳು ಅಲ್ಲೇ ಈಗ ಬಿಗ್ ಬಾಸಿಂದ ಬಂದಾದ್ಮೇಲೆ ಯಾರಾದರೂ ಅಪ್ರೋಚ್ ಮಾಡಿರ್ತಕ್ಕಂಥದ್ದು, ಹಿಂಗೆ ಸಿನಿಮಾ ಮಾಡೋಣ ಆ್ಯಸ್ ಎ ಪ್ರೊಡ್ಯೂಸರ್ ಆಗಿ ಅಥವಾ ಆ್ಯಕ್ಟರ್ ಆಗಿ, ಅಥವಾ ಏನಾದರೂ ಬರ್ತಾ ಇದೆಯಾ ಅಂತ?
ಸರ್, ಪ್ರೊಡ್ಯೂಸರ್ ಆಗಿ ಆ್ಯಕ್ಟ್ ಮಾಡ್ಬೇಕನ್ನೋ ಕನಸೇ ನನಗೆ, ಪ್ರೊಡ್ಯೂಸರ್ ಆಗ್ಬೇಕನ್ನೋ ಕನಸಿಲ್ಲ ಸರ್ ನನಗೆ.
ಹ್ಞೂ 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 ಹ್ಞೂ
ಇರೋದು ತುಂಬ ಓಪನ್ ಆಗಿ ಹೇಳ್ಬಿಡ್ತೀನಿ ನಾನು. ಪ್ರೊಡ್ಯೂಸರ್ ಆಗಬೇಕು, ಸಿನಿಮಾ ನಾನು ಪ್ರೊಡ್ಯೂಸ್ ಮಾಡಬೇಕು ಅನ್ನೋ ನನ್ನ ಕನಸಿಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಆ್ಯಕ್ಟಿಂಗ್ ಅವಕಾಶಗಳು ಬಂದಿದೆ, ಒಂದೆರಡು ಮೂರು ಸಿನಿಮಾಗಳು ಮಾತುಕತೆಯಲ್ಲಿದೆ.
ಹ್ಞೂ ಹ್ಞೂ
ಒಂದು ಸಿನಿಮಾ ಆಗಿದೆ, ಈ ತಿಂಗಳಲ್ಲಿ ಶೂಟಿಂಗ್ ಇದೆ.
ಹ್ಞೂ ವಾವ್.
ಹೆಸರು ಮುಂದಿನ ದಿನಗಳಲ್ಲಿ ಹೇಳ್ತೀನಿ.
ಹ್ಞೂ
ಅದು ಬಿಟ್ಟರೆ ಸೀರಿಯಲ್ಗಳು ಬರ್ತಾ ಇದೆ, ನೋಡೋಣ.
ಹ್ಞೂ
ನನಗೆ ಒಪ್ಪುವಂಥ ಕ್ಯಾರೆಕ್ಟರ್ ಆಗಿದ್ದು
ಹ್ಞೂ
ಮಾಡ್ಬೋದು ಅನ್ನಂಗಿದ್ರೆ, ಜನ ಅದನ್ನು ನೋಡಿ ಇಷ್ಟಪಡ್ತಾರೆ ಅನ್ನಂಗಿದ್ರೆ ಸೀರಿಯಲ್ಲು ಮತ್ತು ಬೇರೆ ಬೇರೆ ಶೋಗಳು ಬರ್ತಾ ಇದೆ, ಅದಕ್ಕೂ ಕರಿತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ನೋಡೋಣ ಸರ್, ಯಾವುದು ಬೆಸ್ಟ್ ಅನಿಸುತ್ತೆ ಚೂಸ್ ಮಾಡಿ ನಾನು ಅದ್ರಲ್ಲಿ ಮಾಡಿದ್ರೆ ಜನ ಅದನ್ನು ಇಷ್ಟಪಡಬೇಕು, ಆ ಥರ ಆಗಿದ್ದು ನನ್ನ ಬಿಸ್ನೆಸ್ಗೂ ಯಾವುದೂ ತೊಂದರೆ ಆಗದಿರೋ ಥರ ಇದ್ದಿದ್ರೆ ಮುಂದಿನ ದಿನಗಳಲ್ಲಿ ಮಾಡ್ತೀನಿ ಸರ್.
ಹ್ಞೂ ಹ್ಞೂ ಹೆಲ್ಪ್ ಆಗುತ್ತೆ. ಹ್ಞೂ ಹ್ಞೂ ಅಂದರೆ ಯಾರಾದರೂ ಪಾಪ ಹೊಸ ಕಲಾವಿದರುಗಳು, ಹೊಸ ಡೈರೆಕ್ಟರ್ಗಳು, ಈಗ ನಮ್ಮಂಥವ್ರು ಯಾರಾದರೂ ಬಂದು ಕೇಳಿದ್ರೆ
ಪ್ರೊಡ್ಯೂಸ್ ಎಲ್ಲ ಮಾಡಲ್ಲ ಸರ್.
ಒಂದೇ ಒಂದು ಐವತ್ತು ಲಕ್ಷ ರೂಪಾಯಿ ಒಳಗಡೆ ಬಜೆಟ್
ಸರ್, ನನಗೆ ಸಿನಿಮಾ ನೋಡಿ ಸರ್, ಸಿನಿಮಾ ಮಾಡಿ ಸಿನಿಮಾಯಿಂದ ಎಷ್ಟು ದುಡ್ಡು ಬರುತ್ತೆ ಅನ್ನೋದು ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ ಸರ್. ಯಾಕಂದರೆ ನಾವು ಕಷ್ಟಪಟ್ಟು ದುಡ್ಡು ಹಾಕಿರೋ ದುಡ್ಡು ಸರ್.
ಎಸ್ ಎಸ್ ದುಡ್ದು ಹಾಕಿರ್ತೀವಿ, ಹೌದು.
ಯಾಕಂದರೆ ನಾನು ಕಳೆದಿದ್ದೀನಿ ಸರ್ ಸಿನಿಮಾದಲ್ಲಿ. ನಾನು ಫಸ್ಟ್ ಬಂದವನೇ ಸಿನಿಮಾದಲ್ಲಿ ಏನಾದ್ರು ಮಾಡ್ಬೇಕಂತ ಬಂದವನು.
ವಾವ್, ಹೊಸ ವಿಷಯ ಇದು. ಯಾರ ಹೇಳಿ ಯಾರಲ್ಲೂ ಹೇಳಿಲ್ಲ ಅನ್ಸುತ್ತೆ, I hope ನೀವು.
ನೀವು ಇದನ್ನು ಕೇಳಿದ್ಮೇಲೆ ಹೇಳ್ತಾ ಇದ್ದೀನಿ ಅಷ್ಟೇ.
ಅಲ್ಲ, ಸೂಪರ್.
ನಾನು ಸಿನಿಮಾ ಮಾಡೋಕ್ಕೋಗಿ ದುಡ್ಡು ಕಳ್ಕೊಂಡಿದ್ದೀನಿ, ದೊಡ್ಡ ಘಟನೆ ಇದೆ, ಬೇಡ ಅದು.
ಹ್ಮ್ ಹ್ಮ್ ಇಲ್ಲ, ದಯಮಾಡಿ ಎಷ್ಟೋ ಜನ ವೀಕ್ಷಕರಿಗೆ ಅಥವಾ ಹೊಸದಾಗಿ ಬರೋಂಥವ್ರಿಗೆ ಒಂದು ಇದಿರುತ್ತೆ.
ಹ್ಮ್. ಸರ್ ಏನಾಗುತ್ತೆ ಅಂತಂದರೆ, ಹೊಸಬ್ರು ನಾನು ಸಡನ್ನಾಗಿ ನಾನು ಬಂದು ಸಿನಿಮಾ ಮಾಡ್ತೀನಿ, ಸಿನಿಮಾ ಪ್ರೊಡ್ಯೂಸ್ ಮಾಡ್ತೀನಿ ಅಂದರೆ ಅಷ್ಟು ಈಸಿಯಾಗಿ ಕೈ ಹಿಡಿಯಲ್ಲ ಸರ್.
ಹ್ಮ್ ಹ್ಮ್
ಕಲಾದೇವತೆ ಒಲಿಬೇಕು ಅಂದರೆ ತುಂಬ ಅದಕ್ಕೆ ಒಂದು ಶ್ರಮ ಬೇಕು ಸರ್.
ಶ್ರಮ.
ಆ ಥರದ ಶ್ರಮದಲ್ಲಿ ನಮ್ಮದು ಸಣ್ಣ ಕಾಂಟ್ರಿಬ್ಯೂಷನ್ ಸರ್ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಸಿನಿಮಾ ಬಗ್ಗೆ ಇನ್ನೂ ಪ್ರೊಡ್ಯೂಸ್ ಮಾಡ್ಬೇಕಾದ್ರೆ ತುಂಬ ತಿಳ್ಕೊಬೇಕು ಸರ್, ತಿಳ್ಕೊಂಡು ಪ್ರೊಡ್ಯೂಸರ್ ಆಗಬೇಕು.
ಹ್ಮ್ ಹ್ಮ್
ಸಿನಿಮಾ ಮಾಡಿದ್ರೆ ಸಣ್ಣ ಪುಟ್ಟ ಸಿನಿಮಾ ಮಾಡಲ್ಲ ಸರ್, ದೊಡ್ಡ ಮಟ್ಟದಲ್ಲಿ ಸಿನಿಮಾ ಮಾಡಬೇಕು.
ಹ್ಮ್
ಆ ಥರ ದೊಡ್ಡ ಮಟ್ಟದಲ್ಲಿ ಸಿನಿಮಾ ಮಾಡುವಂಥ ಶಕ್ತಿ ಭಗವಂತ ನನಗೆ ಕೊಟ್ಟಾಗ ನಾನು ಸಿನಿಮಾ ಮಾಡ್ತೀನಿ, ದೊಡ್ಡ ಸ್ಟಾರ್ ಕಾಸ್ಟ್ ಹಾಕೊಂಡು ಸಿನಿಮಾ ಮಾಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಬಟ್ ಅಲ್ಲಿವರೆಗೆ ಸಣ್ಣ ಪುಟ್ಟ ಸಿನಿಮಾಗಳಂತೂ ಮಾಡಲ್ಲ ಸರ್.
ಓಕೆ, ಈಗ ಈಗ ನಮ್ಮಂಥವ್ರು ಬಂದ್ರೆ ಹಂಗಾರೆ ವೇಸ್ಟು.
ಸರ್ ಆದರೆ ವೇಸ್ಟ್ ಅಂತ ಅನ್ನಂಗಿಲ್ಲ ಸರ್, ನಿಮ್ಮದು ಒಂದು ಶ್ರಮ ಇರ್ತದೆ.
ಹಾಂ.
ಬಟ್ ಯಾಕಂದ್ರೆ ನಾನು ಹೇಳ್ತೇನೆ ಸರ್, ನನ್ನ ನನ್ನ ದಾರಿನೇ ಒಂಥರ ಸರ್. ನನ್ನ ದಾರಿಯಲ್ಲಿ ನಾನು ಏನಿದ್ರು ಕೂಡ ನಾನು ತುಂಬ ನೀಟಾಗಿ ಹೇಳ್ಬಿಡ್ತೀನಿ ಸರ್.
ಹ್ಮ್
ನಾನು ಮುಂದೆನೇ ಹೇಳ್ಬಿಡ್ತೀನಿ, ಮಾಡ್ತೀನಿ ಮಾಡ್ತೀನಿ ಅಂತ ಹೇಳ್ತೀನಿ.
ಹ್ಮ್
ಆಗಲ್ಲ ನಾನು ಯಾರಿಗೂ ಸುಳ್ಳು ಆಶ್ವಾಸನೆ ಕೊಡಲ್ಲ ಸರ್.
ಎಸ್ ಎಸ್
ಆಗಲ್ಲ ಅಂತ ತುಂಬ ನೀಟಾಗಿ ಹೇಳ್ಬಿಡ್ತೀನಿ.
ಹ್ಮ್ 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 ಹ್ಮ್
ಆ ಥರ ವ್ಯಕ್ತಿ ನಾನು. ಯಾರು ಕೂಡ ಒಂದು ಆಶ್ವಾಸನೆ ಕೊಟ್ಟು ಏ ಮಾಡ್ಬಿಡ್ತೀನಿ ಮಾಡ್ಬಿಡೋಣ, ಇಲ್ಲ ಸರ್, ಆ ಥರ ಕೆಲಸ ನಾನು ಯಾವತ್ತೂ ಮಾಡಲ್ಲ.
ಹ್ಮ್ ಹ್ಮ್ ಹ್ಮ್
ಆಗುತ್ತೆ ಆಗುತ್ತೆ, ಆಗಲ್ಲ ಸರ್, ಬೇರೆ ಯಾರನ್ನ ನೋಡ್ಕೊಳ್ಳಿ, ಯಾರೋ ಗೊತ್ತಿರೋರಿದ್ರೆ ರೆಫರ್ ಮಾಡ್ತೀನಿ, ಈ ಥರ ಮಾಡ್ತೀನಿ.
ಹ್ಮ್ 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 ಹ್ಮ್
ಬಿಟ್ಟರೆ ನಾನು ಸದ್ಯಕ್ಕೆ ಸಿನಿಮಾ ಪ್ರೊಡ್ಯೂಸ್ ಮಾಡುವಂಥ ಯಾವುದೇ ಥರದ ಈ ಕ್ಷಣಕ್ಕೆ ಯಾವುದೂ ಆಸಕ್ತಿಗಳಿಲ್ಲ ಸರ್.
ಹ್ಮ್ ಹ್ಮ್ ಎಸ್, ಎಷ್ಟೋ ಜನರು ಆ ಹಾ ಅದೇ ಎ- ಇಂಥ ಸ್ಟಾರ್ ಜೊತೆ ಮಾಡಬೇಕು
ಯಾವ ಸ್ಟಾರ್ ಜೊತೆ ಯಾವ ಸ್ಟಾರ್ ಜೊತೆ ಮಾಡೋಕೆ ಇಷ್ಟ?
ಸರ್ ಅದೇನು ಇವಾಗ ಕೇಳಬೇಡಿ, ಮುಂದಿನ ದಿನಗಳು ಆ ಕರ್ನಾಟಕದವರೇ ಕರ್ನಾಟಕದವರೇ ಬಿಗ್ ಸ್ಟಾರ್ ಸರ್, ಕರ್ನಾಟಕದಲ್ಲಿ ಬಿಗ್ ಸ್ಟಾರು.
ಅನ್ನುವಂಥದ್ದು. ಅಲ್ಲ, ಬಿಗ್ ಸ್ಟಾರ್ ಅಂತ ಅಂದ್ರಿ ತಾವು, ನಮ್ಮ ಕರ್ನಾಟಕದ ಬಿಗ್ ಸ್ಟಾರ್ಸ್ಗಳ ಅಥವಾ ಇಂಡಿಯನ್ ಬಿಗ್ ಸ್ಟಾರ್ಸ್? ಹ್ಮ್ ಹ್ಮ್
ಮುಂದಿನ ದಿನಗಳಲ್ಲಿ ಭಗವಂತ ಆ ಶಕ್ತಿ ನನಗೆ ಕೊಡಲಿ ಅಂತ ಕೇಳ್ಕೊತೀನಿ, ಕೊಟ್ಟಾಗ ಮಾಡೋಣ ಸರ್.
ಎಸ್ ಎಸ್ ಸರ್, ಇನ್ನು ಬಿಗ್ ಬಾಸ್ ಅಧ್ಯಾಯ ಅಂತೂ ಮುಗಿಸ್ಬಿಟ್ವಿ, ಇಲ್ಲಿಗೆ ಮುಗಿಸೋಣ. ಇನ್ನೂ ಹೋಗ್ತಾ ಹೋದ್ರೆ ಗೋಲ್ಡ್ ಸುರೇಶ್ ಅವರ ಸಾವಿರಾರು ನೆನಪುಗಳಿದೆ, ಲಕ್ಷಾಂತರ ಒಂದು ಆ, ಮಾತುಗಳಾಡಿರುವಂಥದ್ದಿದೆ. ಈಗ ಸದ್ಯಕ್ಕೆ ಅದನ್ನ ಬಿಗ್ ಬಾಸ್ನ.